ಹಲೋ ಫ್ರೆಂಡ್ಸ್, ಸೋಮವಾರದ ಮಿನಿ ವ್ಲಾಗ್. ಸ್ಟವ್ ಎಲ್ಲ ಗಲೀಜಾಗಿದೆ, ಅಡುಗೆ ಎಲ್ಲ ಆಯಿತು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಪಾತ್ರೆ ನೋಡಿ ಇಷ್ಟೊಂದು ಬಿದ್ದೈತೆ. ಪಾತ್ರೆ ಏನು ಜಾಸ್ತಿ ಇರಲಿಲ್ಲ, ಬಿದ್ದೈತೆ. ಆದರೆ ಸ್ಟವ್ ಕ್ಲೀನ್ ಮಾಡಬೇಕು. ಹಾಗೆ ಸ್ಟವ್ ಸ್ಟ್ಯಾಂಡೆಲ್ಲ ಎತ್ತಿ ಶಿಂಕಲ್ಲಿ ಹಾಕಿ ಸ್ಟವ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಸ್ಟವ್ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನೂ ತುಂಬಾ ಕೆಲಸ ಇದೆ. ಪಾತ್ರೆ ತೊಳಿಬೇಕು, ಬಟ್ಟೆ ಒಣಗಾಕಬೇಕು, ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ. ಸ್ಟವ್ ಎಲ್ಲ ಒರೆಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಮತ್ತೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬರಬೇಕು. ಇನ್ನೂ ತುಂಬಾ ಕೆಲಸ ಇದೆ. ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳಿಗೆ ಏನು ಕೆಲಸ, ಮನೆಯಲ್ಲೇ ಇರ್ತಾರೆ ಅಂತ. ಎಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ನಮಗೆ ಸಾಕಾಗೋಗುತ್ತೆ. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಎಲ್ಲ ಬಾಣಲಿಯಲ್ಲಿ ಹಾಕಿಟ್ಬಿಟ್ಟು ಮತ್ತೆ ಸ್ಟವ್ ಎಲ್ಲ ನೀಟಾಗಿ ಒರೆಸ್ದೆ. ಪಾತ್ರೆ ಎಲ್ಲ ತೊಳೆದಿದ್ದು ಆಯಿತು, ಶಿಂಕೆಲ್ಲ ಕ್ಲೀನ್ ಮಾಡಿದ್ದು ಆಯಿತು. ಇವಾಗ ಮುಂದಿನ ಕೆಲಸ ಇನ್ನೂ ತುಂಬಾ ಕೆಲಸ ಇದೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.